ಮತ್ತು ಪತ್ರಿಕಾ ಮತ್ತು ಪ್ರಸಾರ ಸ- ಮಿತ್ರರೇ, ಇಲ್ಲಿ ಈಗ ಹೇಳಿದ್ದನ್ನೇ ಹೇಳುವಂಥದ್ದೇನಿಲ್ಲ. ಈಗ ಕೆಲವು ನಮ್ಮ ಮಿತ್ರರು ಕೆಟ್ಟ ಪದಗಳನ್ನು ಉಪಯೋಗಿಸಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ಕೂಡ ಸ್ವಸ್ತಿ ಇಡಬೇಕು, ಅದಕ್ಕೆಲ್ಲ ಕೂಡ ಸ್ವಸ್ತಿ ಇಡಬೇಕು.
ಎಲ್ಲ ಬೇಡ, ನೆನಪು ಬೇಡ.
ಒಂದು ಕೈ ತಟ್ಟಿದ್ರೆ ಶಬ್ದ ಬರಲ್ಲ, ಎರಡು ಕೈ ತಟ್ಟಿದ್ರೇ ಶಬ್ದ ಬರೋದು. ಯಾವತ್ತಾದರೂ ಇನ್ನು ಮುಂದೆ ನೂರು ವರ್ಷ ಆಗಲಿ, ಇನ್ನೂರು ವರ್ಷ ಆಗಲಿ, ಎಡ ಬಲ ಅಂತಕ್ಕಂಥದ್ದು, ಒಲೆ ಮಾದಿಗರಂತಕ್ಕಂಥದ್ದು ಒಗ್ಗಟ್ಟಾಗಿದ್ರೇ ನಮ್ಮ ಹಕ್ಕುಗಳೇನಿದ್ದಾವೆ, ನಮ್ಮ ಕಷ್ಟಕಾರ್ಪಣ್ಯಗಳೇನಿದ್ದಾವೆ, ನಮಗೆ ಬರ್ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ, ಇವೆಲ್ಲ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡಿದ್ರೇ ಅದನ್ನು ಪಡೆಯೋದಕ್ಕೆ ಸುಲಭ ಆಗ್ತದೆ ಅಂತ ನನ್ನ ಭಾವನೆ. ಆದ್ದರಿಂದ ಯಾರೇ ಯಾರೇ ಏನೇ ಅಂದ್ಕೊಳ್ಳಿ, ನಾವು ಏನು ಮುಂಚೆಯಿಂದ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿ ಬೆಳೆಸಿ ಅದರಿಂದ ಆಗಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ಕೂಡ ಮಾಡಿ ಇನ್ನೂ ಮುಂದುವರಿಸ್ಕೊ ಹೋಗ್ತಾ ಇರ್ತಕ್ಕಂಥ ನಾವು ಅಂಥದ್ದಕ್ಕೆ ಕಿವಿಗೊಡೋದು ಬೇಡ, ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವು ಮಾದಿಗರೇ ಆಗಿರಲಿ, ಒಡ್ರೆ ಆಗಿರಲಿ, ಒಲೆರೇ ಆಗಿರಲಿ, ಅವರವ್ರದ್ದು ಏನಿದೆ ಅದನ್ನು ಈ ಒಂದು ಗಣತಿಯಲ್ಲಿ ನಮೂದಿಸಿ ಯಾರಿಗೆ ಹೆಚ್ಚಾಗಿ ಬಂದರೆ ಅವ್ರ ಪಾಲು ತಗೊಳ್ಳಿ, ಅದರಲ್ಲಿ ಯಾರ್ದು ಅಭ್ಯಂತರ ಇಲ್ಲ. ಈಗ ಮಾಡಿರ್ತಕ್ಕಂಥ ನಮೂನೆ ಮುಖಾಂತರ ಯಾವುದೇ ಥರವಾದಂಥ ಅನುಮಾನಾಸ್ಪದವಾದಂಥ ಇಲ್ಲದೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಕೂಡ ನಾನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಿತ್ರರಲ್ಲಿ ಅವ್ರು ಎಡ ಇರ್ಬೋದು, ಬಲ ಇರ್ಬೋದು, ಒಡ್ರಾಗಿರ್ಬೋದು, ಕೊರ್ಚರಾಗಿರ್ಬೋದು, ಕೊರಮರು ಯಾರೇ ಇರಲಿ, ಈ ಜನಗಣತಿಗೆ ಸಹಕರಿಸಿ ತಮ್ಮ ಜನಾಂಗಕ್ಕೆ ಅವರು ಒಂದು ಎಲ್ಲ ವಿಷಯಗಳನ್ನು ತಿಳಿಸಿ ಆ ನಮೂನೆಯಲ್ಲಿ ಬರೋ ಥರ ನಡ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ನೂರ ಒಂದು ಜಾತಿಗಳ ಪರವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹಳ ಸ್ಪಷ್ಟವಾಗಿ ದಯವಿಟ್ಟು ಇದನ್ನು ಗಮನಿಸಬೇಕು ತಾವು. ನೂರ ಒಂದು ಜಾತಿಗಳು ಏನಿದೆ ಕರ್ನಾಟಕದಲ್ಲಿ ಎಸ್ ಸಿ ಪಟ್ಟಿ ಅಂತಕ್ಕಂಥದ್ದು, ಆ ನೂರೊಂದು ಜಾತಿಗಳ ಪರವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನೂರೊಂದು ಜಾತಿಗಳು ಜನ ಕೂಡ ಈ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸ್ಬೇಕಂತ ನಾವು ವಿನಂತಿಸ್ತಿದ್ದೇವೆ. ಎಲ್ಲ ಸಂಘ ಸಂಸ್ಥೆಗಳು, ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು, ಆಮೇಲೆ ಅಫ್ಸಲ್ಸು ಎಲ್ಲರೂ ಕೂಡ ಪರಿಪೂರ್ಣವಾಗಿ ಈ ಸಮೀಕ್ಷೆ ನಡಿಬೇಕನ್ನತಕ್ಕಂಥದ್ದು ನಾವು ಎಲ್ಲರಲ್ಲಿ ಕೂಡ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ನಾನು. ಎಲ್ಲರೂ ಭಾಗವಹಿಸ್ಬೇಕು, ಒಂಥರ ಜನಾಂದೋಲನ ಟೈಪ್ ಆಗಬೇಕು, ಒಂದು ಮ- ಸಮೀಕ್ಷೆಯ ಚಳುವಳಿ ಆಗಬೇಕಿದು. ಆಮೇಲೆ ಇತಿಹಾಸದಲ್ಲಿ ಇಷ್ಟೊಂದು ಬಂದೋಬಸ್ತಾಗಿ ಸಮೀಕ್ಷೆಯನ್ನು ಮಾಡ್ತಕ್ಕಂಥ ಕ್ರಮಗಳು ನೋಡಿದಾಗ, ನಾವು ಎಲ್ಲ ಕ್ರಮಗಳನ್ನು ನೋಡಿದಾಗ ಇದು ನಮಗೆ ತಿಳಿದ ಮಟ್ಟಿಗೆ ಪರಿಪೂರ್ಣವಾದಂಥ ಒಂದು ಸಮೀಕ್ಷೆ ನಡೀತಾ ಇದೆ ಅಂತ ನಮ್ಗೆ ಅನಿಸಿದೆ. ಅವರ ಸಿದ್ಧತೆಗಳು ನೋಡಿರ್ತಕ್ಕಂಥದ್ದು, ಮಾನದಂಡಗಳೆಲ್ಲ ನೋಡಿದಾಗ ಪರಿಪೂರ್ಣವಾಗಿ ನಡೀತಾ ಇದೆ ಅಂತ ಇದೆ. ಜನ ಬಹಳ ಎಚ್ಚೆತ್ಕೊಂಡಿದ್ದಾರೆ ಈ ವಿಚಾರ. ಒಳ ಮೀಸಲಾತಿ ವಿಚಾರದಲ್ಲಿ ಬಹಳ ವರ್ಷಗಳಿಂದ ಹೋರಾಟ ನಡೆದಿದ್ದರಿಂದ ಎಲ್ಲ ಜನ ಸಮೂಹ ಜ ಪರಿಶಿಷ್ಟ ಜಾತಿಗಳು ಬಹಳ ಎಚ್ಚೆತ್ಕೊಂಡಿದ್ದಾರೆ ಅಂತ ನಮ್ ನಮ್ಗೆ ಗೊತ್ತಿದೆ. ಆ ಕಾರಣಕ್ಕೆ ಪರಿಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜನರು ಕೂಡ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಆಮೇಲೆ ಇಲ್ಲಿ ಮುಖ್ಯವಾಗಿ ತೊಡಕು, ಒಂದು ತೊಡಕೇನೆಂದರೆ, ಪರ್ಟಿಕ್ಯುಲರ್ಲಿ ಹೊಲೆಯ ಮಾದಿಗ ಅನ್ನತಕ್ಕಂಥ ಎರಡು ಜಾತಿಗಳಿಗೆ ಏಕೆ ಏಡಿ ಅಂತಿದೆ, ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಇದೆ. ಇಲ್ಲಿ ಹೊಲೆಯರಲ್ಲೂ ಕೂಡ ಏಕೆ ಏಡಿ ಅಂತ ಇದ್ದಾರೆ, ಮಾದಿಗರಲ್ಲೂ ಕೂಡ ಏಕೆ ಏಡಿ ಅಂತ ಇದೆ. ಇದು ತೊಡಕಾಗಿದೆ. ಹಿಂದಿನ ಸಮೀಕ್ಷೆಗಳಲ್ಲಿ ಇದು ಸ್ವಲ್ಪ ತೊಡಕು ಥರ ಕಾಣಿದೆ. ಆದರೆ ಈ ಸಲ ಇದು ಬಹಳ ಮುಖ್ಯವಾದಂಥ ಈ ಸಬ್ ನಾನು ಹೇಳ್ತಕ್ಕಂಥ ಏಕೆ ಡಿ ಸಮಸ್ಯೆ. ಏಕೆ ಇರಲಿ ಏಡಿ ಇರಲಿ, ಮಾ ಹೊಲೆ ಮಾದಿಗರಲ್ಲಿ ಯಾರಾದರೂ ಏಕೆ ಇರಲಿ, ಯಾರಾದರೂ ಏಡಿ ಇರಲಿ, ಮೂಲ ಜಾತಿ ಏನಿದೆ, ಮಾದಿಗರಿದ್ದರೆ ಮಾದಿಗರು, ಹೊಲೆಯರಿದ್ದರೆ ಹೊಲೆಯರು ಅಂತ ಬರೆಸ್ಬೇಕು. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ. ಅದು ಇಲ್ಲಿ ತೊಡಕಾಗೆ ತೊಡಕಾದರೆ ಆಗಲ್ಲ. ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಇಲ್ಲಿ ಮೂರು ಹಂತದ ಸಮೀಕ್ಷೆ ನಡೀತದೆ. ಫಸ್ಟ್ ಎಲ್ಲ ಎಲ್ಲ ಕಡೆ ಹೋಗ್ತಾರೆ ಸಮೀಕ್ಷೆ ಮಾಡ್ತಕ್ಕಂಥವ್ರು. ಪರಿಪೂರ್ಣವಾಗಿ ಮಾಡಿದ ಮೇಲೆ ಯಾರಾದರೂ ಅಕಸ್ಮಾತ್ ತಪ್ಪಿಸ್ಕೊಂಡಿದ್ರೆ, ಎಲ್ಲಾದರೂ ಊರಿಗೆ ಹೋಗಿರ್ಬೋದು ಅಥವಾ ಇನ್ನು ಬೇರೆ ಕಡೆ ಎಲ್ಲಾದರೂ ಹೋಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಯಾರಾದರೂ ಈ ಸಮೀಕ್ಷೆಗೆ ಒಳಪಡದೆ ಇದ್ದರೆ ಅಲ್ಲಿ ನಗರಗಳಾದರೆ ನಗರಸಭೆಯಲ್ಲಿ, ಪಂಚಾಯತ್ ವಿಲೇಜ್ಗಳ ಪಂಚಾಯತಿ ಸಭೆಗಳಲ್ಲಿ, ವಾರ್ಡ್ಗಳಲ್ಲಿ ಆಫೀಸ್ಗಳನ್ನು ತೆಗೆದು ಅಲ್ಲಿ ತೆಗ್ ತೆಗಿತಾರೆ ಮತ್ತು ಅಲ್ಲಿಗೆ ಆಹ್ವಾನ ಮಾಡ್ತಾರೆ. ಆಹ್ವಾನ ಮಾಡಿದಾಗ ಅವರೆಲ್ಲ ಕೂಡ ಅಲ್ಲಿ ಕೂಡ ಹೋಗಿ ಭಾಗವಹಿಸಿ ಅವರ ಹೆಸರುಗಳನ್ನು ಬರೆಸ್ಬೋದು, ಜಾತಿ ಹೆಸರುಗಳನ್ನು ಬರೆಸ್ಬೋದು. ಆಮೇಲೆ ಇದರಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ಅನೇಕ ಜನ ಅಸ್ಪೃಶ್ಯ ಜಾತಿಗಳು ಏನಿದ್ದಾರೆ ಅಫಿಷಿಯಲ್ಸು ಅಥವಾ ಬೇರೆ ಜನಗಳು ಕೂಡ ನಮ್ಮ ಜಾತಿ ಕೇಳಿದ್ರೆ ಎಲ್ಲಿ ಮನೆ ಕೊಡಲ್ವ ಅನ್ನೋ ಕಾರಣಕ್ಕಾಗಿ ಸುಳ್ಳು ಜಾತಿಗಳನ್ನು ಹೇಳಿಕೊಂಡು ತಗೊಂಡಿದ್ದಾರೆ.
ವಾಸ ವಾಸ ಮಾಡ್ತಾರೆ ಪಟ್ಟಣಗಳಲ್ಲಿ.
ಇದು ವಾಸ್ತವಾಂಶ. ಇದು ಪಟ್ಟಣಗಳಲ್ಲಿ ಪಟ್ಟಣಗಳಲ್ಲಿ ಅಥವಾ ಎಲ್ಲೇ ಇರ್ಬೋದು. ಅವರಿಗೆ ಒಂದು ಅವಕಾಶ ಮಾಡಿದ್ರೆ ಆನ್ಲೈನಲ್ಲಿ ಮಾಡ್ಕೋಬೋದು. ಅವರು ಆನ್ಲೈನಲ್ಲಿ ಈ ಸಮೀಕ್ಷೆಯನ್ನು ವಿವರಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಆಗಿದೆ. ಆ ಕಾರಣಕ್ಕಾಗಿ ಇಲ್ಲಿ ಯಾವುದೇ ಕಾರಣಕ್ಕಾಗಿ ಯಾರೂ ತಪ್ಪಿಸ್ಕೊಳ್ತಕ್ಕಂಥ ಅಥವಾ ಮಿಸ್ ಆಗ್ತಕ್ಕಂಥ ವ್ಯವಸ್ಥೆ ಇಲ್ಲಿಲ್ಲ. ಪರಿಪೂರ್ಣವಾಗಿ ಎಲ್ಲರೂ ಕೂಡ ಸಮೀಕ್ಷೆಗೆ ಒಳಗಾಗ್ತಕ್ಕಂಥ ಒಂದು ಪರಿಪೂರ್ಣವಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಕಾರಣಕ್ಕೆ ಎಲ್ಲರೂ ಕೂಡ ನಾನು ಹೇಳ ಆವಾಗ ಹೇಳಿದಂಗೆ ಮತ್ತೊಂದು ಸಲ ನಾನು ಜನಾಂದೋಲನ ರೀತಿಯಲ್ಲಿ ಇದು ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು ಎಲ್ಲರೂ ಕೂಡ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಆ್ಯಕ್ಚುಲಿ ಇದು ಭಾಳ ಲೇಟ್ ಆಯಿತು. ಸುಪ್ರೀಂ ಕೋರ್ಟ್ ಹೇಳೋ ತನಕ ಸರ್ಕಾರಗಳು ಇದನ್ನು ಮಾಡ್ಬೋದು ಅಂತ ಹೇಳಿದೆ. ಆದರೆ ಇಲ್ಲಿ ತನಕ ಸರ್ಕಾರಗಳು ಕೇಂದ್ರ ರಾಜ್ಯ ಸರ್ಕಾರಗಳೇ ಮಾಡಬೇಕು ಅನ್ನತಕ್ಕಂಥ ಸಂವಿಧಾನಬದ್ಧವಾದ ಅಂಶಗಳನ್ನು ಇಲ್ಲಿ ತನಕ ತಿಳ್ಕೊಳ್ಳದೇ ಇರೋದು ಒಂದು ವಿಷಾದನೀಯ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಬಟ್ ಸಿದ್ದರಾಮಯ್ಯ, ನಾವು ಅನೇಕ ಸಲ ಸಿದ್ದರಾಮಯ್ಯನವರು ಭೇಟಿ ಮಾಡಿದಾಗ ಅವರು ನಮಗೆ ಹೇಳಿದರು, ಅವ್ರ ಮೇಲೆ ನಂಬಿಕೆ ಇತ್ತು, ನಾವು ನಮ್ಗೆ ನಂಬಿಕೆ ಇತ್ತು, ಅವ್ರು ಮಾಡೇ ಮಾಡಿ ಸಮಾಜವಾದ ಚಿಂತನೆಗಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಇದು ಮಾಡೇ ಮಾಡ್ತಾರೆ ಅಂತಕ್ಕಂಥದ್ದು, ಶೋಷಿತ ವರ್ಗಗಳಿಗೆ ನ್ಯಾಯ ಕೊಡ್ತಾರೆ ಅನ್ನತಕ್ಕಂಥದ್ದು ಅದರ ನಮ್ಮ ಅನುಭವ ಕೂಡ ಆಗಿದೆ. ನಮ್ಮ ದೀರ್ಘಕಾಲದ ಚಳುವಳಿಯಲ್ಲಿ ಕೂಡ ಅವರ ಸಂಬಂಧಗಳನ್ನು ನೋಡಿದಾಗ ನಮಗೆ ಅನುಭವ ಆಗಿದೆ. ಶೋಷಿತ ವರ್ಗಗಳು ನಾವೇನೇ ಹೇಳಿದಾಗ ಅದನ್ನ ಅವರು ಸ್ವೀಕಾರ ಮಾಡಿ ಅದನ್ನ ಅನೇಕ ಪ್ರಾಬ್ಲಮ್ ಸಾಲ್ವ್ ಮಾಡಿದರೆ ಆ ನಂಬಿಕೆ ಇತ್ತು, ಆ ನಂಬಿಕೆಯನ್ನು ಉಳಿಸ್ಕೊಂಡಿದ್ದಾರೆ ಅವರು. ಅದಕ್ಕಿಂತ ಮಿಗಿಲಾಗಿ ನಮ್ಮ ಈಗ ನ್ಯಾಯಮೂರ್ತಿಗಳು ಏನು ಇದು ಮಾಡಿ ನಾಗಮೋಹನ್ ದಾಸ್ ಅಂತಕ್ಕಂಥ ಒಬ್ಬ ಪ್ರಾಮಾಣಿಕವಾದಂಥವ್ರು, ಸಾಮಾಜಿಕ ಕಾಳಜಿಯನ್ನು ಹೊಂದಿರತಕ್ಕಂಥವ್ರು, ಶೋಷಿತ ವರ್ಗಗಳಿಗೆ ತುಂಬ ಅವರು ಹತ್ತಿರವಾಗಿ ಬದುಕನ್ನು ನಡೆಸ್ತಕ್ಕಂಥವ್ರು, ಅವ್ರ ಮೇಲೆ ಕಾಳಜಿ ಇರತಕ್ಕಂಥವ್ರು, ಅವ್ರನ್ನ ಆಯ್ಕೆ ಮಾಡೋದು ಮಹಾ ಬಹಳ ನಮಗೆ ಇಡೀ ದಲಿತ ಸಮುದಾಯಕ್ಕೆ ಬಹಳ ಅದನ್ನು ಸಂತೋಷ ಆಗಿದೆ. ಅವರು ಕೂಡ ಸಂಪೂರ್ಣವಾಗಿ ಇದರಲ್ಲಿ ನ್ಯಾಯ ಕೊಡ್ತಾರೆ ನೂರೊಂದು ಜಾತಿಗಳಿಗೆ ಅನ್ನತಕ್ಕಂಥದ್ದು ನಮಗೆ ನಂಬಿಕೆ ಇದೆ, ಅವ್ರು ಕೊಟ್ಟೆ ಕೊಡ್ತಾರೆ. ಈ ಸಮೀಕ್ಷೆ ಬಹಳ ಚೆನ್ನಾಗಾಗುತ್ತೆ, ಹಾಗೆ ತೀರುತ್ತೆ ಅಂತ ನಮಗೆ ಇದೆ ನಂಬಿಕೆ ಇದೆ. ಆದ್ದರಿಂದ ಇದು ಒಂದು ಜನಾಲೊಂದು ಜನಾಂದೋಲನ ರೀತಿಯಲ್ಲಿ ಇದನ್ನು ಸಮೀಕ್ಷೆಯನ್ನು ಪರಿಪೂರ್ಣವಾಗಿ ನಡಿಬೇಕು ಅಂತ ಇಡೀ ನೂರ ಒಂದು ಜಾತಿ ಜನಗಳ ಸದಸ್ಯರನ್ನು ಕೂಡ ನಾನು ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊತೇನೆ.
ಭಾಗವಹಿಸಿ.